ನೀವು ಇಡ ಜೇ ಬಾತ್ ಮಾಡಿದ್ರು ಬಾತ್ ಮಾಡಿದ್ರು ನಾನು ನೋಡಿ ನೀವು ಬಾತ್ ಮಾಡಿದ್ರಿ ಸರ್ ಹ್ಮ್ ಇಲ್ಲಿ ಆಚರ್ ರಿಲೋಡ್ ಮಾಡ್ಕೊಂಡು ನೋಡಿ ಆಚರ್ ಫಂಕ್ಷನಲಿ ಆಗಿ ಬಕೆಟ್ ಹಾಕೋ ಇದೆ ಬಿಡ್ತಾರಲ್ಲ ಹ್ಮ್ ಈ ಆ ಬೀ ಸ್ಟಾರ್ ಟ್ಯಾಪ್ ಕೂಡ ಅಲ್ಲ ಮತ್ ಕೆಳಾಗ ನಲ್ಲಿ ಪಲ್ಲಿ ಹ್ಯಾಂಗ ಮಾಡಿರಿ ಏನೇನು ಬೇಡ ಸುಮೀರಪ್ಪ ಏನು ಮುಟಕ್ ಹೋಗ್ಬಿಡ್ರಿ ಅದ್ರೆಲ್ಲ ಇಪ್ಪತ್ತು ಇಪ್ಪತ್ ಲೀಟರ್ ಹಾಕಿ ಲೇಟ್ ಇಪ್ಪತ್ತು ಲೀಟರ್ ಹೋಗ್ಲಿ ಸುಮೀರಪ್ಪ ಕರೆಕ್ಟ್ ಐತೆ ಅಬ್ಜೆ ಇದು ಇಪ್ಪತ್ತು ಲೀಟರ್ ಜಾಸ್ತಿ ಇದು ಕ್ಯಾನು ಕರೆಕ್ಟ್ ಐತೆ

ನಾವು ಕೇರ ನಲ್ದೇವ್ರನಪ್ಪ ನಮ್ಮ ಕಲರ್ ನಾನೇ ಗೊತ್ತಾಗುತ್ತೆ ಬರ್ಬೇಕದು ಅಷ್ಟು ಅಣ್ಣ ನೀನು ಮತ್ ಮೀನ ಮೆಷನ್ ಕೂಡ ಹಾಕಿಲ್ಲ ಹೇಳ್ತೀನಿ ಪೂರ್ತಿ ಅಲ್ಲ ಕೆಳ ಅಣ್ಣ ಹಾಕಿಲ್ಲ ಹೇಳ್ತೀನಿ சரி சும்மக்கா இல்லை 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 நீக்க எட்ட நீங்க சுமன் சுமர் சுமர் சுந்திர சுமந்தாக்கு ಇದಕ್ಕಿಂತ ಇದು ಏನದು ತಿರುಪು ಕರೆಕ್ಟಾಗಿ ನೋಡಾಕ್ರಿ ಇಟ್ಲಾ ಬರ್ರಿ ಸ್ವಲ್ಪ ಸರ್ಕೋಗ್ತೈತಿ ಇಲ್ಲ ಬರಪ್ಪ ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ ಹಂಗಾಯ್ತಿದೀಗ ಬಿಜಿ ಹಣ ಹಣ ಇದು ಈಗ ಇದು ಹೋಗಲ್ಲ ಬಂಗಾರ ಹೋಗುತ್ತಲ್ಲ ಸರಿ ಕಡಿ ಏನಪ್ಪ